ನಮಸ್ತೆ ವೀಕ್ಷಕರೇ, ಇನ್ಫೋಮಾಸ್ಟರ್ಗೆ ಸ್ವಾಗತ. ರಂಜಕ ರಫ್ತು ಸ್ಥಗಿತಗೊಳಿಸಿದ ರಷ್ಯಾ, ಚೀನಾ. ಕಾಂಪ್ಲೆಕ್ಸ್ ಗೊಬ್ಬರ ಬಳಸುವಂತೆ ಕೃಷಿ ಇಲಾಖೆಯಿಂದ ಪ್ರಚಾರ. ಡಿಎಪಿ ರಸಗೊಬ್ಬರ ತಯಾರಿಕೆ ಮೇಲೆ ಯುದ್ಧದ ಕಾರ್ಮೋಡ. ಮುಂಗಾರು ಉತ್ತಮವಾಗಿ ಸುರಿಯುತ್ತಿದ್ದು ರೈತರು ಬಿತ್ತನೆಗೆ ಸಿದ್ಧವಾಗಿದ್ದಾರೆ. ಆದರೆ ಬಿತ್ತನೆ ವೇಳೆ ಬೀಜಗೊಬ್ಬರವಾಗಿ ಬಳಸುವ ಡಿಎಪಿ ಲಭ್ಯವಿಲ್ಲದಿರುವುದು ರೈತ ವರ್ಗದ ಆತಂಕಕ್ಕೆ ಕಾರಣವಾಗಿದೆ. ಬಿತ್ತನೆ ಸಮಯದಲ್ಲಿ ಹಾಗೂ ನಂತರದಲ್ಲಿ ಡಿಎಪಿಯನ್ನು ಬೆಳೆಗಳಿಗೆ ಹೆಚ್ಚಾಗಿ ಬಳಸುತ್ತಾರೆ. ಬೀಜ ಮೊಳಕೆ ಒಡೆದು ಬೇರುಗಳು ಚೆನ್ನಾಗಿ ಬಿಡಲು ರಂಜಕ ಅಂಶ ಅತ್ಯುತ್ತಮ ಎಂಬುದು ರೈತರ ನಂಬಿಕೆ. ಹೀಗಾಗಿ ರೈತರು ಡಿಎಪಿಗೆ ಮಹತ್ವ ನೀಡುತ್ತಾ ಬಂದಿದ್ದಾರೆ. ವಾತಾವರಣದಲ್ಲಿ ಸಾರಜನಕ ನೈಟ್ರೋಜನ್ ಶೇಕಡ ಎಪ್ಪತ್ತೆಂಟರಷ್ಟು ಇದ್ದರೂ ಅದನ್ನು ಅನೇಕ ಪೈರುಗಳು ಹೀರಿಕೊಳ್ಳಲು ಸಾಧ್ಯವಾಗದ ಕಾರಣ ರಸಗೊಬ್ಬರದ ಮೂಲಕ ಪೂರೈಸಲಾಗುತ್ತದೆ. ಒಂದು ಕ್ವಿಂಟಲ್ ಡಿಎಪಿಯಲ್ಲಿ ಹದಿನೆಂಟು ಕೆಜಿ ಸಾರಜನಕ ಹಾಗೂ ನಲವತ್ತಾರು ಕೆಜಿ ರಂಜಕ ದೊರೆಯುತ್ತದೆ. ಹೀಗಾಗಿ ಸಾರಜನಕ ಅಂಶವಿರುವ ಡಿಎಪಿಗೆ ಬೇಡಿಕೆ ಇದೆ. Russia, America, China, Jordan, Morocco, Senegal, Tunisia ಜಾಗತಿಕವಾಗಿ ರಂಜಕ ರಫ್ತು ಮಾಡುವ ಅಗ್ರ ರಾಷ್ಟ್ರಗಳು. ಭಾರತವು ರಷ್ಯಾ, ಚೀನಾದಿಂದ ಆಮದು ಮಾಡಿಕೊಳ್ಳುತ್ತದೆ. ಆದರೆ ರಷ್ಯಾ ಉಕ್ರೇನ್ ಯುದ್ಧದಿಂದಾಗಿ ರಷ್ಯಾದಿಂದ ರಂಜಕ ರಫ್ತಾಗುತ್ತಿಲ್ಲ. ಪಾಕಿಸ್ತಾನದ ಉಗ್ರರ ನೆಲೆಗಳ ಮೇಲೆ ಭಾರತ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ನಡೆಸಿದೆ. ಪಾಕಿಸ್ತಾನಕ್ಕೆ ಪರೋಕ್ಷ ಬೆಂಬಲ ನೀಡಿರುವ ಚೀನಾ ಕೂಡ ಭಾರತಕ್ಕೆ ರಂಜಕ ರಫ್ತು ಮಾಡುತ್ತಿಲ್ಲ ಎಂದು ತಿಳಿದುಬಂದಿದೆ. ಆದ್ದರಿಂದ ದೇಶದಲ್ಲಿ ಡಿಎಪಿ ಗೊಬ್ಬರ ತಯಾರಿಕೆಗೆ ಹಿನ್ನಡೆಯಾಗಿದೆ ಎಂಬುದು ಕೃಷಿ ಇಲಾಖೆ ಅಧಿಕಾರಿಗಳ ಸ್ಪಷ್ಟನೆ. ಯುದ್ಧದಲ್ಲಿ ಬಳಸುವ ವಿವಿಧ ಸ್ಫೋಟಕಗಳಿಗೆ ರಂಜಕ ಹಾಗೂ ಗಂಧಕ ಅಗತ್ಯವಾಗಿ ಬೇಕು. ಮೂಲ ರಂಜಕವನ್ನು ಆಮದು ಮಾಡಿಕೊಳ್ಳುವ ಭಾರತ ಅದನ್ನು ಸ್ಫೋಟಕ ಹಾಗೂ ಗೊಬ್ಬರ ತಯಾರಿಕೆಗೆ ಬಳಸಲ ಬಳಸಿಕೊಳ್ಳುತ್ತದೆ. ಪ್ರತಿ ವರ್ಷ ಹದಿನಾರು ಮಿಲಿಯನ್ ಟನ್ ಗಂಧಕ ಉತ್ಪಾದಿಸುವ ಭಾರತ ತನ್ನ ಅಗತ್ಯಕ್ಕೆ ಮಿಕ್ಕಿದ್ದನ್ನು ಕೆಲ ದೇಶಗಳಿಗೆ ರಫ್ತು ಮಾಡುತ್ತಿತ್ತು. ಆದರೆ ಭಾರತ ಪಾಕಿಸ್ತಾನಗಳ ಮಧ್ಯೆ ಯುದ್ಧ ಸಾಧ್ಯತೆ ಇದ್ದೇ ಇದೆ. ದಾಸ್ತಾನು ಇರುವ ರಂಜಕವನ್ನು ಸ್ಫೋಟಕ ತಯಾರಿಸಲು ಮೀಸಲಿಟ್ಟಿರುವ ಕಾರಣ ಗೊಬ್ಬರ ತಯಾರಿಕೆಗೆ ಅಗತ್ಯವಿರುವಷ್ಟು ಪೂರೈಕೆಯಾಗುತ್ತಿಲ್ಲ ಎನ್ನಲಾಗಿದೆ. ಕೃಷಿ ಭೂಮಿಯಲ್ಲಿ ಈಗಾಗಲೇ ರಂಜಕದ ಪ್ರಮಾಣ ಅಂದಾಜು ಪ್ರತಿ ಹೆಕ್ಟೇರ್ಗೆ ಇಪ್ಪತ್ತೆರಡು ಕೆಜಿ ಇದೆ. ಪ್ರತಿ ವರ್ಷ ಬಿತ್ತನೆ ವೇಳೆ ಮೂಲ ಗೊಬ್ಬರವಾಗಿ ಬಳಸುವ ಡಿಎಪಿ ಪೂರ್ಣ ಕರಗದೆ ಭೂಮಿಯಲ್ಲಿ ರಂಜಕ ಅಂಶ ಹೆಚ್ಚಾಗಿರುವುದು ಸಂಶೋಧನೆಯಲ್ಲಿ ಕಂಡುಬಂದಿದೆ.
ಭೂಮಿಯಲ್ಲಿ ರಂಜಕ ಹೆಚ್ಚು ಇದ್ದಲ್ಲಿ ಬೆಳೆಗಳಿಗೆ ಹಾಕುವ ಜಿಂಕ್ ಮತ್ತು ರಂಜಕ ಸಮ್ಮಿಶ್ರಣಗೊಂಡು ಜಿಂಕ್ ಫಾಸ್ಫೇಟ್ ಆಗುತ್ತದೆ. ಆಗ ಅದು ಬೆಳೆಗಳಿಗೆ ದೊರೆಯುವುದಿಲ್ಲ ಎಂಬುದು ಕೃಷಿ ವಿಜ್ಞಾನಿಗಳ ಅಭಿಪ್ರಾಯ. ಡಿಎಪಿ ಹೊರತುಪಡಿಸಿ ಉಳಿದ ಸಂಯುಕ್ತ ಕಾಂಪ್ಲೆಕ್ಸ್ ಗೊಬ್ಬರಗಳಲ್ಲಿಯೂ ಸಸ್ಯಗಳು ಉತ್ತಮವಾಗಿ ಬೆಳೆಯಲು ಬೇಕಾದ ಪೋಷಕಾಂಶ ಇರುತ್ತದೆ. ಡಿಎಪಿಯಿಂದಲೇ ಉತ್ತಮ ಬೆಳೆ ಬರಲು ಸಾಧ್ಯ ಎಂಬುದು ತಪ್ಪು ಕಲ್ಪನೆಯಾಗಿದೆ. ಆದ್ದರಿಂದ ಉಳಿದ ಸಂಯುಕ್ತ ಗೊಬ್ಬರ ಬಳಸಬಹುದಾಗಿದೆ. ಸಂಯುಕ್ತ ಗೊಬ್ಬರ ಕಾಂಪ್ಲೆಕ್ಸ್ ಗೊಬ್ಬರ ಬಳಕೆ ಬಗ್ಗೆ ರೈತರಿಗೆ ಮಾಹಿತಿ ನೀಡುವ ಕಾರ್ಯ ಆಗಬೇಕಿದೆ. ಇತ್ತೀಚೆಗಷ್ಟೇ ಕೃಷಿ ಇಲಾಖೆಯವರು ಡಿಎಪಿ ಬದಲು ಸಂಯುಕ್ತ ಗೊಬ್ಬರ ಬಳಸಿ ಎಂದು ರೈತರಿಗೆ ಬಹಿರಂಗವಾಗಿ ಸಲಹೆ ನೀಡತೊಡಗಿದ್ದಾರೆ. ಆದರೆ ಅದು ಎಲ್ಲ ರೈತರಿಗೆ ಮನವರಿಕೆಯಾಗಿಲ್ಲ. ಪ್ರಸ್ತುತ ಡಿಎಪಿ ಗೊಬ್ಬರದ ಕೊರತೆ ಇದೆ. ಮುಂದಿನ ಎರಡು ಮೂರು ವರ್ಷದವರೆಗೂ ಕೊರತೆ ಆಗಬಹುದೆಂಬ ಅಂದಾಜಿದೆ. ರೈತರು ಡಿಎಪಿ ಬದಲಾಗಿ ಕಾಂಪ್ಲೆಕ್ಸ್ ಗೊಬ್ಬರದ ಬಳಕೆ ಮಾಡಿಕೊಳ್ಳಬೇಕು. ಈ ಬಗ್ಗೆ ನಮ್ಮ ಇಲಾಖೆಯಿಂದ ವ್ಯಾಪಕ ಪ್ರಚಾರ ಮಾಡಲಾಗುತ್ತಿದೆ ಎಂದು ಕೃಷಿ ಸಚಿವರಾದ ಚಲುವರಾಯಸ್ವಾಮಿ ಅವರು ತಿಳಿಸಿದ್ದಾರೆ. ಡಿಎಪಿ ದೊರೆಯದ ಸಂದರ್ಭದಲ್ಲಿ ಅದೇ ಪ್ರಮಾಣದ ರಂಜಕ ಪೂರೈಸಲು ಮಾರುಕಟ್ಟೆಯಲ್ಲಿ ದೊರೆಯುವ ಇತರ ಕಾಂಪ್ಲೆಕ್ಸ್ ಗೊಬ್ಬರ ಉಪಯೋಗಿಸಬಹುದು. ಪ್ರತಿ ಹಂಗಾಮಿನಲ್ಲಿ ರಂಜಕ ಬಳಸುತ್ತಾ ಇದ್ದಲ್ಲಿ ಲಭ್ಯತೆಗೆ ಅನುಗುಣವಾಗಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ರಂಜಕ ಬಳಸಬಹುದು. ರಂಜಕ ಬಳಕೆ ಮಾಡದೇ ಇದ್ದಲ್ಲಿ ಪರ್ಯಾಯ ಮೂಲ ಹುಡುಕಬೇಕು. ಬೇಸಾಯ ಶಾಸ್ತ್ರ ವಿಭಾಗದ ಕೃಷಿ ವಿವಿ ಧಾರವಾಡದಲ್ಲಿ ಪ್ರಾಧ್ಯಾಪಕರಾಗಿರುವಂತಹ ಪ್ರೊಫೆಸರ್ ರಾಜ್ಕುಮಾರ್ ಎಸ್ ಅವರು ಹೇಳಿರುವಂಥ ಮಾತುಗಳಿವು. ಒಟ್ಟಿನಲ್ಲಿ ರೈತರು, ರಾಜ್ಯದ ಎಲ್ಲ ರೈತರಲ್ಲಿ ವಿನಂತಿ ಏನು ಅಂದರೆ, ಡಿ ಎ ಪಿ ಗೊಬ್ಬರ ಬಳಸುವ ಬದಲು ಕಾಂಪ್ಲೆಕ್ಸ್ ಗೊಬ್ಬರವನ್ನು ಬಳಕೆ ಮಾಡಿಕೊಂಡು ತಮ್ಮ ಇಳುವರಿಯನ್ನು ಹೆಚ್ಚು ಮಾಡಿಕೊಳ್ಳಬೇಕಾಗಿ ವಿನಂತಿ. ಮತ್ತೊಂದು ಉಪಯುಕ್ತ ಮಾಹಿತಿ ಹೊತ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.